ಇಲ್ದಿರೋವಂಥ 4,500 5,000 ರೂಪಾಯಿ ರೇಟ್ಗಳನ್ನ ಮಾಡಿಕೊಂಡು ಕುತ್ಕೊಂಡಾಗ ಏನಾಗುತ್ತೆ ಅಂತ ಅಂದರೆ ಮಧ್ಯಮ ವರ್ಗದವ್ರಿಗೆ ಸೈಟ್ ತೊಗೊಳಕ್ಕಾಗಲ್ಲ. ಅದೇನಾಗುತ್ತೆ ಅಂತ ಅಂದರೆ ಈಗ ಒಂದು 100 ಸೈಟ್ ಇದ್ದು ಇಲ್ದಿರೋ ಡೆವಲಪ್ಮೆಂಟು ಇನ್ನೊಂದು ಮತ್ತೊಂದು ಮಾಡಿದ್ದೀವಿ ಮಟ್ಟಿದ್ದೀವಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆದರೆ ಅದೇ ಡೆವಲಪ್ಮೆಂಟು, ಅದೇ ಲೀಗಲೈಸು, ಅದೇ BMRDA approved A khata 19 site ಇರೋ ಜಾಗನ 2899 ರೂಪಾಯಿ ಕೊಡ್ತಾ ಇದ್ದೀನಿ ಸರ್.
ಅಂದರೆ ನೀವು ಆಲ್ಮೋಸ್ಟ್ 75% ಲೋನ್ ಆಗುತ್ತೆ.
75% ನ್ಯಾಷನಲೈಸ್ ಬ್ಯಾಂಕಲ್ಲಿ 25,000 ಸಂಬಳ ತಗೊಳ್ಳೋರಿದ್ರೆ ಸಾಕು ಸರ್.
ಓಕೆ,
5 ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ಗೆ ನ್ಯಾಷನಲೈಸ್ ಬ್ಯಾಂಕಲ್ಲಿ ಕಡಿಮೆ ಬಡ್ಡಿ 8.5 ಇಂಟ್ರೆಸ್ಟಲ್ಲಿ ನಾನು ಬಡ್ಡಿಗೆ ನಾನು ಕೊಡಿಸ್ತೀನಿ ಸರ್.
ಇನ್ನೇನು ಬೇಕು ಸರ್?
ನೀವು ನೆಲಮಂಗಲ ಸಿಟಿ ಸೆಂಟ್ರಿಗೆ ಹೋದ್ವಿ ಅಂತ ಅಂದರೆ ನಾವು ಹೆಸರೇಳಕ್ಕಾಗ್ದಿರೋವಂಥ ಶಾಲಾ ಕಾಲೇಜ್ಗಳು, ಹಾಸ್ಪಿಟ್ಲುಗಳು, ಡಿ ಮಾರ್ಟು, ವಿಶಾಲ್ ಮಾರ್ಟು, ಮಾರ್ಟ್ಸು, ರೇಷನ್ ಅಂಗಡಿಗಳು ಸರ್ ತುಂಬಿಕೊಂಡಿದೆ
ತುಂಬಿಕೊಂಡಿದೆ ಸರ್. ಸರ್. ಇಲ್ಲಿ ಎರಡು ಜಾಗ ಖಾಲಿ ಬಿಟ್ಬಿಟ್ಟಿದ್ದೀರಲ್ಲ, ಸೊ ಇದೇನು ಜಾಗ ಬಿಟ್ಟಿರೋದು, ಈ ಕಡೆ ಏನು ಜಾಗ ಬಿಟ್ಟಿದ್ದೀರಾ
ಸರ್? ಇದು CA ಬರ್ತದೆ ಸರ್, ಸಿವಿಕ್ ಕಮ್ಯುನಿಟೀಸ್ಗೆ ಅಂತ ಬರ್ತದೆ ಸರ್.
ಜಸ್ಟ್ 1 ಎಕರೆ ಮಾಡಿದ್ರು
1 ಎಕರೆ ಮಾಡಿದ್ರು ಮಾಡಲೇಬೇಕು
ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂತಹ ನಾನು ನಿಮ್ಮ ಕನ್ನಡ ಕುವರ ಬಂದಿನಿ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಲೇಔಟ್ ಸೈಟ್ ಇನ್ಫಾರ್ಮೇಷನ್ ಜೊತೆ. ಹೌದು ವೀಕ್ಷಕರೇ, ಇವತ್ತೊಂದು ಪ್ರೈಮ್ ಲೊಕ್ಯಾಲಿಟಿಲಿ ಒಂದು ಒಳ್ಳೆ ಅಫೋರ್ಡೆಬಲ್ ಆಗಿರುವಂಥ ಸೈಟನ್ನು ಇವತ್ತು ನಿಮಗೆ ತೊಗೊಬಂದಿದ್ದೀನಿ. ಆಲ್ರೆಡಿ ತಮ್ನೇಲ್ ಮೇಲೆಲ್ಲ ನೋಡ್ಬಿಟ್ಟಿದ್ದೀರಾ ರೇಟ್ ಎಷ್ಟು ಅಂತ ಹೇಳ್ಬಿಟ್ಟು. ವೀಕ್ಷಕರೇ, ನನ್ನ ಇಲ್ಲಿ ಚಾಲೆಂಜ್ ಏನಂತಂದರೆ, ನಾನೊಂದು ಚಾಲೆಂಜ್ ಕೊಡ್ತಾ ಇದ್ದೀನಿ ನಿಮ್ಗೆ ಏನಂತಂದರೆ, ಇಲ್ಲಿ ಬಂದು ಇಡೀ ಲೊಕ್ಯಾಲಿಟಿ ಸುತ್ತಾಡಿ ಹತ್ತತ್ರ 10 ಕಿಲೋಮೀಟರ್ ನೀವು ಸುತ್ತಾಡ್ಕೊಬನ್ನಿ, ಈ ರೇಟು ನಿಮಗೆ ಸಿಗೋಕ್ಕೆ ಚಾನ್ಸೇ ಇಲ್ಲ. ಇಲ್ಲಿ ಸುತ್ತಮುತ್ತಲು ಇದರ ಡಬಲ್ ಓಡ್ತಾ ಇದೆ. ಹಾಗಾದರೆ ಈ ರೇಟು ಕೊಡೋಕ್ಕೆ ಹೆಂಗೆ ಸಾಧ್ಯ, ಏನು ಕತೆ, ಇವೆಲ್ಲವನ್ನು ತಿಳಿಸ್ಕೊಡೋದಕ್ಕೆ MR properties ಕಡೆಯಿಂದ ಅಶೋಕ್ ಸೂರ್ಯ ಸರ್ ನಮ್ಮ ಜೊತೆ ಇದ್ದಾರೆ. Welcome ಅಣ್ಣ ಸರ್. ಸರ್ ಬನ್ನಿ ಸರ್. ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ಸರ್. ನಮಸ್ತೆ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಭಾಳ ದಿನಗಳ ಮುಂಚೆ ಸಿಕ್ಕಿದ್ರಿ ನನಗೆ, ಒಳ್ಳೆ ಲೇಔಟ್ ತೊಗೊಬಂದಿದ್ರಿ ಸರ್.
ಹೌದು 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 ಸರ್.
ಇಲ್ಲಿ ಬರೋ ಡೌಟ್ ಏನು ಗೊತ್ತಾ ಸರ್, ನಾನೇ ರೀಸೆಂಟಾಗಿ ಶೂಟ್ ಮಾಡಿದ್ದೀನಿ, ಸುತ್ತಮುತ್ತಲು ಓಡಾಡಿದ್ದೀನಿ, ಒಳ್ಳೊಳ್ಳೆ ಲೇಔಟ್ ತೋರಿಸಿದ್ದೀನಿ.
ಹಾಂ ಸರ್, ಹೌದು ಹೌದು, ಹಾಂ ಹಾಂ ಹೌದು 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 ಹೌದು
5,000, 5.5, 6, 4.5 ಈ ರೇಟ್ ಇದೆ. ನೀವು ಮಾರುತಿ ಎನ್ಕ್ಲೇವಲ್ಲಿ 2,899 ಸ್ಟಾರ್ಟಿಂಗೇ ಹೇಳ್ಬಿಡ್ತೀನಿ.
ಹೌದು ಸರ್, ಹೌದು ಸರ್,
ಇದರಲ್ಲೂ ನೀವು ಡಿಸ್ಕೌಂಟ್ ಮಾಡ್ತೀರಾ ಗೊತ್ತು ನನಗೆ, ಇರಲಿ.
ಮಾಡ್ತೀನಿ ಸರ್. ಹೌದು
ಈ ರೇಟ್ಗೆ ಕೊಡ್ತಾ ಇದ್ದೀರಾ ಅಂತಂದರೆ ಹೇಗೆ ಸಾಧ್ಯ? ಜೊತೆಯಲ್ಲಿ ಅಪ್ರೂವಲ್ ಎಲ್ಲ ಕರೆಕ್ಟ್ ಆಗಿದೆಯಾ, ಡಾಕ್ಯುಮೆಂಟೇಷನ್ ಸರಿ ಇದೆಯಾ ಹೇಳಿ ಸರ್ ನಮಗೆ.
ಸರ್. ಇದು ನಮ್ಮದು ಮಾರುತಿ ಎಂಕ್ಲೇವ್ ಅಂತ ಸೊಂಡೆಕೊಪ್ಪ ಮೇನ್ ರೋಡಿಂದ ಜಸ್ಟ್ 500 ಮೀಟರ್ಸಲ್ಲಿ ಇರುವಂಥ 1 ಎಕರೆ 1 ಗುಂಟೆ ಜಾಗದಲ್ಲಿ 19 ಸೈಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಕರೆಕ್ಟು.
DC conversion ಮಾಡಿ, NPA approved, BMRDA approved ಮಾಡಿ ಏ ಖಾತಾ ಮಾಡಿರುವಂಥ ಜಾಗ.
ಹಾಂ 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 ಹಾಂ
ಸರ್, ಈಗ ಸುತ್ತಮುತ್ತ ನೀವು ನೋಡ್ತಾ ಇರೋ ಈ ಜಾಗದಿಂದ ಸುತ್ತಮುತ್ತ ನೀವು 5-10 ಕಿಲೋಮೀಟ್ರ್ ಎಲ್ಲೇ ಓಡಾಡ್ಕೊಂಡ್ ಬಂದ್ರು ಇಲ್ಲ ನಮ್ಮ ಲೇಔಟಿನ ಅರ್ಧ ಕಿಲೋಮೀಟ್ರ್ 1 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಇವತ್ತು ನಡೀತಾ ಇರೋ ರೇಟ್ ಬಂದ್ಬಿಟ್ಟು 4,500 5,000 ರೂಪಾಯಿ.
ಹೌದು, ನಾನೇ ನೋಡಿದ್ದೀನಿ.
ಹೌದು ಸರ್, ನಿಮ್ಮ ಚಾನಲಲ್ಲಿ ಕೂಡ ನೀವು ವಿಡಿಯೋಗಳನ್ನ ಮಾಡಿದ್ದೀರಾ. ನಮ್ಮ ಲೇಔಟಿಂದ ರೈಟು ಲೆಫ್ಟಲ್ಲಿರುವಂಥ ಲೇಔಟ್ಗಳು. ಆದರೆ ನಮಗೆ ಜಮೀನು ಅಂತ ಬಂದಾಗ ಲೀಗಲ್ ಆಗಿದ್ದಿದ್ದ ಜಮೀನು ನಮ್ಮ ಹಳೆ ಪರ್ಚೇಸು, ಇದಕ್ಕಿಂತ 2 ವರ್ಷದ ಮುಂಚೆ ಪರ್ಚೇಸ್ ಮಾಡಿದ ಜಮೀನಾಗಿತ್ತು.
ಓಕೆ.
ಮತ್ತೆ 1 ಎಕರೆ 1 ಕುಂಟೆ ಇದ್ದಿದ್ದ ಜಾಗದಲ್ಲಿ ಈ ಮಧ್ಯಮ ವರ್ಗದವ್ರಿಗೆ, ಈ ಬಡ ಜನರಿಗೆ 4,500 5,000 ರೂಪಾಯಿ ಕೊಟ್ಟು ಸೈಟ್ ತಗೊಳಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲದೆ
ಚಾನ್ಸ್ ಇಲ್ಲ ಸರ್. ಮೋಸ್ಟ್ಲಿ ನನ್ನ ವಿಡಿಯೋ ನೋಡ್ಕೊಂಡು ನಿಮ್ಮನ್ನು ಇಲ್ಲಿ ಬಂದು ನೋಡಿರು ಕೇಳಿರ್ಬೋದು.
100% ಸರ್, 100%. ಏನ್ ಸರ್ ಸುತ್ತಮುತ್ತ 4,500 ಇದೆ ಅಂತ ಅಂದಾಗ ನಾನು ಹೇಳ್ತೀನಿ ಸರ್, ಸರ್ ಜಾಗ ಯಾವತ್ತೂ ಅಷ್ಟೇನೆ, ಜಮೀನ್ ರೇಟು ಏನಿದೆಯೋ ಅದ್ರಲ್ಲಿ ಸ್ವಲ್ಪ ಏರುಪೇರು ಆಗಿದೆ, ಇಲ್ಲ ಅಂತಲ್ಲ. ಅದರಲ್ಲಿ ನಾವು ಸುಮ್ಮನೆ ಇಲ್ದಿರೋಂಥ 4,500 5,000 ರೂಪಾಯಿ ರೇಟ್ಗಳನ್ನ ಮಾಡ್ಕೊಂಡು ಕುತ್ಕೊಂಡಾಗ ಏನಾಗುತ್ತೆ ಅಂತ ಅಂದರೆ ಮಧ್ಯಮ ವರ್ಗದವ್ರಿಗೆ ಸೈಟ್ ತೊಗೊಳಕ್ಕಾಗಲ್ಲ. ಅದೇನಾಗುತ್ತೆ ಅಂತ ಅಂದರೆ ಈಗ ಒಂದು 100 ಸೈಟ್ ಇದ್ದು ಇಲ್ದಿರೋ ಡೆವಲಪ್ಮೆಂಟು ಇನ್ನೊಂದು ಮತ್ತೊಂದು ಮಾಡಿದೀವಿ ಮಟ್ಟಿದೀವಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆದರೆ ಅದೇ ಡೆವಲಪ್ಮೆಂಟು, ಅದೇ ಲೀಗಲೈಸು, ಅದೇ BMRDA approved A khata 19 site ಇರೋ ಜಾಗನ 2,899 ರೂಪಾಯಿ ಕೊಡ್ತಾ ಇದ್ದೀನಿ ಸರ್. ಇರೋದು ಕೇವಲ 19 ಸೈಟ್ ಮಾತ್ರ. ಓವರ್ ಆಲ್ ಗೇಟೆಡ್ ಕಮ್ಯುನಿಟಿ ಮಾಡಿದೀವಿ, ಟಾರ್ ರೋಡ್ ಹಾಕಿದೀವಿ, ಎಲೆಕ್ಟ್ರಿಸಿಟಿ ಬಂದಿದೆ, CA, park, drain, sanitary ಎಲ್ಲಾನು ಕೂಡ ಎವ್ರಿಥಿಂಗ್. ಯಾವ ಲೇಔಟಲ್ಲಿ 4,500 5,000 ರೂಪಾಯಿ ಇವತ್ತಿನ ದಿನ ಮಾರಾಟ ಮಾಡ್ತಾ ಇದ್ದಾರಲ್ಲ, ಅದೇ ಸೇಮ್ ಆಸ್ it is ಎಲ್ಲ ಫೆಸಿಲಿಟೀಸು ಕೊಟ್ಟು ಕೇವಲ 2,899 ರೂಪಾಯಿಗೆ ಸೈಟ್ನ ಕೊಡ್ತಾ ಇದೀವಿ ಸರ್ ನಾವು.
ಸೊ ವೀಕ್ಷಕರೇ, BMRDA approved ಏಕಾತ ಅಂತೂ ಪ್ರಾಪರ್ ಆಗಿದೆ. ನಿಮ್ಗೇನಾದರೂ ಡೌಟ್ ಇದ್ದರೆ, ಏನು ಗುರು ಈ ರೇಟಿಗೆ ಬರ್ತಾ ಇದೆ, ಏಕಾತ ಕೊಡ್ತಾ ಇದ್ದಾರಲ್ಲ ಅಂತ ಡೌಟ್ ಇದ್ದರೆ, ಡಾಕ್ಯುಮೆಂಟೇಷನ್ ಕಂಪ್ಲೀಟಾಗಿ ಸರ್ ಹತ್ರ ಇರುತ್ತೆ, ಕಂಪ್ಲೀಟ್ ಬುಕ್ಲೆಟ್ ಇರುತ್ತೆ, ಬರ್ಬೋದು, ಬುಕ್ಕಿಂಗ್ ಅಮೌಂಟನ್ನು ಕೊಡ್ಬೋದು, ಡಾಕ್ಯುಮೆಂಟನ್ನು ತೊಗೊಂಡೋಗ್ಬಿಟ್ಟು ಲೀಗಲ್ ಮಾಡಿಕೊಂಡು ಆಮೇಲೆ ಬೇಕಾದರೆ ನೀವು ಪರ್ಚೇಸಸ್ ಮಾಡ್ಬೋದು. ಹಾಗಾದರೆ ದೊಡ್ಡ ದೊಡ್ಡ ಲೇಔಟವರು ಏನೇನು ಅಮ್ಯುನಿಟೀಸ್ ಕೊಡ್ತಾರೆ, ಪಾರ್ಕ್ ಕೊಡ್ತಾರೆ, CA ಕೊಡ್ತಾರೆ ಅಂತ ನೀವು ಕೇಳ್ತಾ ಇದ್ದರೆ ಡೆಫಿನೆಟ್ಲಿ ಅವೆಲ್ಲವೂ ಕೂಡ ಇಲ್ಲಿನೂ ಇದೆ. ಫಸ್ಟು ಒಂದಾಗಿ ಹೇಳ್ಬೇಕಂದ್ರೆ ರೋಡು ಎಷ್ಟು ಅಗಲ ಬರುತ್ತೆ ಸರ್? ಸ್ವಲ್ಪ ಆ ಕಡೆ ಹೋಗ್ಬಿಡಿ.
BMRDA approved ಅಂತ ಬಂದಾಗ 30 ಅಡಿಗಳ ಒಳಗೆ ನಾವು ರೋಡ್ ಮಾಡಂಗಿಲ್ಲ. ಮಿನಿಮಮ್ 9 ಮೀಟರ್ 30 ಅಡಿ ರೋಡ್ ಕಂಪಲ್ಸರಿ ಇರಲೇಬೇಕು ಸರ್. ವಿಶಾಲವಾಗಿರೋ ರೋಡು ಸರ್. ಆ ಕಡೆ ಮನೆ ಕಟ್ಕೊಂಡವರು ಕಾರ್ ಪಾರ್ಕಿಂಗ್ ಮಾಡ್ಕೊಬೋದು ಮನೆ ಮುಂದೆಗಡೆ, ಈ ಕಡೆ ಮನೆ ಕಟ್ಕೊಂಡವರು ಕಾರ್ ಪಾರ್ಕಿಂಗ್ ಮಾಡ್ಕೊಂಡು ಮನೆ ಮುಂದೆಗಡೆ, ಮಧ್ಯದಲ್ಲಿ ಆರಾಮಾಗಿ ವೆಹಿಕಲ್ಸ್ಗಳು ಓಡಾಡೋ ಅಂತ ಒಳ್ಳೆ ಸ್ಪೇಷಿಯಸ್ ಆಗಿರುವಂಥ 30 ಅಡಿ ರೋಡ್ಗೆ 30 ಅಡಿಗೂ ಟಾರ್ ಹಾಕಿರುವಂಥ ಲೇಔಟು ಸರ್.
ಲೇಔಟ್ ಅಂತ ಹೇಳ್ಬೋದು.
ಇರೋದು ಕೇವಲ 19 ಸೈಟು.
19
19 ಸೈಟ್ಗೆ ಯಾರು ಸುತ್ತಮುತ್ತ ಓಡಾಡಿ 4,500 5,000 ರೂಪಾಯಿ ರೇಟ್ಗಳನ್ನ ಕೇಳ್ಕೊಂಡ್ಬಂದು ಮನೇಲಿ ಸುಸ್ತಾಗಿ ಕೂತಿದಾರಲ್ಲ ಆದ ಜನ ಲೇಔಟಲ್ಲಿ 19 ಕೇವಲ 19 ಸೈಟ್ ಇರೋದ್ರಿಂದ ಯಾರು ಬೇಗ ಬೇಗ ಬಂದು ಖರೀದಿ ಮಾಡ್ತಾರೋ ಅವ್ರಿಗೂ ಕೂಡ ಅವ್ರಿಗೆ ಭಾಳ ಒಳ್ಳೇದಾಗತ್ತೆ ಸರ್. ಯಾಕೆ ಸರ್?
ಸರಿ, ತುಂಬ ಜನರಿಗೆ ಏನಾಗುತ್ತೆ ಅಂತಂದರೆ ಈ ಸೊಂಡೆಕೊಪ್ಪ ರೋಡ್ ಅಂದರೆ ಯಾವುದು ಅಂತ ಗೊತ್ತಿರೋದಿಲ್ಲ, ಓಕೆನಾ?
ಹಾಂ ಹ್ಞೂ
ಸೊ ನಾವಿರುವಂಥ ಲೊಕ್ಯಾಲಿಟಿಗೆ ಕನೆಕ್ಟಿವಿಟಿ ಹೇಳಿ. ಫಾರ್ ಎಕ್ಸಾಂಪಲ್, ನಾವು ಮೆಜೆಸ್ಟಿಕ್ಕಿಂದ ಬರೋದಿದ್ರೆ ಎಷ್ಟು ದೂರ ಆಗುತ್ತೆ, ಯಶವಂತಪುರದಿಂದ ಬರಬೇಕಂದ್ರೆ ಎಷ್ಟು ದೂರ ಆಗುತ್ತೆ, ಇವನ್ ತುಮಕೂರು ರೋಡಿಂದ ಬರಬೇಕು ಅಂದರೆ ಎಷ್ಟು ದೂರ ಆಗುತ್ತೆ, ಇವನ್ ಮಾಗಡಿ ರೋಡ್ ಕಡೆ ಏನಾದರೂ ಕನೆಕ್ಟಿವಿಟಿ ಸಿಗುತ್ತಾ?
ಹ್ಞೂ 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 ಹ್ಞೂ
ಒಂದು ಕಂಪ್ಲೀಟ್ ಕನೆಕ್ಟಿವಿಟಿ ಬಗ್ಗೆ ನಮ್ಮ ವೀಕ್ಷಕರಿಗೆ ಇನ್ಫಾರ್ಮೇಷನ್ ಕೊಡಿ ಸರ್.
100% ಸರ್. ನೋಡಿ, ನೀವು ಇವಾಗ ಮೆಜೆಸ್ಟಿಕ್ಕಿಂದ ಹೊರಟ್ರಿ ಅಂತ ಅಂದರೆ ಗೊರಗುಂಟೆಪಾಳ್ಯ, ಜಾಲಹಳ್ಳಿ ಕ್ರಾಸು, ಅದೇ ಮಾರ್ಗವಾಗಿ NH 4 Nelamangala, ನೆಲಮಂಗಲದಿಂದ ಸೊಂಡೆಕೊಪ್ಪ bypass, ಸೊಂಡೆಕೊಪ್ಪ ಬೈಪಾಸಿಂದ ನಮ್ಮ ಲೇಔಟು ಎಕ್ಸಾಕ್ಟಾಗಿ 3, 3.5, 3, 3.5 ಕಿಲೋಮೀಟ್ರ್ ಆಗುತ್ತೆ.
ಹ್ಞೂ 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 Nelamangala correct. ಹ್ಞೂ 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 ಹ್ಞೂ
ಸೊಂಡೆಕೊಪ್ಪದಿಂದ ಸೊಂಡೆಕೊಪ್ಪ ಮೇನ್ ರೋಡ್ ಅಂತ ಬರ್ತದೆ.
ಹಾಂ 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 ಹಾಂ
ನೆಲಮಂಗಲ ಟು ತಾವರೆಕೆರೆಗೆ ಹೋಗುವಂಥ ಹಾದಿ ಆಗಿರ್ತದೆ, ಡಬಲ್ ರೋಡ್ ಆಗಿರ್ತದೆ ಅದು.
ಹ್ಞೂ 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 ಹ್ಞೂ
ಈಗ ಆಲ್ರೆಡಿ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ, ಅದು ಒಂದು 3 ಮಂತ್ಸಲ್ಲಿ ಕಂಪ್ಲೀಟ್ ಆಗುತ್ತೆ. IRR ಅಂತ ಅಂದ್ಬಿಟ್ಟು ಒಂದು ಒಳ್ಳೆ ರಿಂಗ್ ರೋಡ್, ಡಬಲ್ ರೋಡ್ ಮಾಡ್ತಿದ್ದಾರೆ.
ಕರೆಕ್ಟ್.
ಹ್ಞೂ ಸರ್.
ಸರಿ, ಇನ್ನು ಕನೆಕ್ಟಿವಿಟಿ ಅಂತ ಬಂದಾಗ ಏರಿಯಾಗೆ ಹೋಗೋದು ಹೇಳಿದ್ವಿ, ಆದರೆ ಹೋಗೋದಕ್ಕೆ ಒಂದು ವಾಹನ ಬೇಕಲ್ವಾ?
ಹಾಂ ಸರ್, ಹೌದು ಹೌದು sir.
So bus connectivity, train connectivity, airport connectivity ಪ್ರತಿಯೊಂದು ನಮಗೆ ಕ್ಲಿಯರ್ ಆಗಿ ಹೇಳಿ.
ಹಾಂ ಹೌದು ಹೌದು ಸರ್.
ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
ಎವ್ರಿ 1 ಅವರ್ಗೆ, ಎವ್ರಿ ಅವರ್ ನಮ್ಮ ಮಂಟನ್ ಕುರ್ಚಿ ಈ ಸೊಂಡೆಕೊಪ್ಪ ಮೇನ್ ರೋಡಲ್ಲಿ BMTC ಕನೆಕ್ಟಿವಿಟಿಗಳಿದ್ದಾವೆ ಸರ್.
ಹಾಂ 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 ಇಲ್ಲ ಹತ್ರ ಜಸ್ಟ್ 500 ಮೀಟರ್ಸಲ್ಲಿ BMTC ಸಿಗುತ್ತೆ.
500 ಮೀಟರ್ಸಲ್ಲಿ ಸರ್, 500 ಮೀಟರ್ಸಲ್ಲಿ ಅಲ್ಲಿಂದ ಸುಗಮವಾಗಿ ವಾಕ್ ಮಾಡಿಕೊಂಡು ಒಳ್ಳೆ ವಾತಾವರಣದಲ್ಲಿ ಬರ್ಬೋದು ಸರ್ ಇಲ್ಲಿಗೆ.
Okay okay okay.
Second one ಬಂದು ಸರ್, ನಿಮಗೆ ನೆಲಮಂಗಲದಲ್ಲಿ KSRTC bus stand, ನೆಲಮಂಗಲದಲ್ಲಿ ನಿಮಗೆ ರೈಲ್ವೆ ಸ್ಟೇಷನ್ನು, ಹೌದಲ್ವಾ ಸರ್?
ಹ್ಞೂ ಹ್ಞೂ okay. ಹ್ಞೂ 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 ಹೌದು, ಇಲ್ಲ ಅದೇ.
ಈ ಪಾಯಿಂಟಿಂದ ಸರ್ ನೀವು ಎಲ್ಲೇ ಸುಗಮವಾಗಿ ಸಾಕ್ತೀನಿ ಅಂತ ಅಂದರು ರೈಟ್ ತೊಗೊಂಡ್ರಿ ಅಂತ ಅಂದರೆ ತಾವರೆಕೆರೆ ಟು ಮಾಗಡಿ, ಮಾಗಡಿ ಟು ಕುಣಿಗಲ್ಲು ಈ ಕಡೆ ಭಾಗಕ್ಕೆ ಹೋಗ್ಬೋದು ಸರ್ ನೀವು.
Okay okay okay.
Left ತೊಗೊಂಡು ಹೋಗ್ತೀನಿ ಅಂತ ಅಂದರೆ ನಿಮಗೆ ತುಮಕೂರು, ಚಿತ್ರದುರ್ಗ, ಹಿರಿಯೂರು ಆ ಮಾರ್ಗವಾಗಿ ಹೋಗ್ಬೋದು. ಮತ್ತೆ ಲೆಫ್ಟ್ ತೊಗೊಂಡು ಮತ್ತೆ ಈ ಕಡೆ ಲೆಫ್ಟ್ ತೊಗೊಳ್ತೀವಿ ಅಂತಂದರೆ ಸರ್ ನೋಡಿ, ಕುಣಿಗಲ್ಲು, ಹಾಸನ್ನು, ಚಿಕ್ಕಮಗಳೂರು, ಮಂಗಳೂರು, ಧರ್ಮಸ್ಥಳ ಆ ಕಡೆ ಸರ್. ಇದು ಸೆಂಟ್ರ್ ಆಫ್ the point ಆಗಿರೋದ್ರಿಂದ ಸರ್ ನಿಮ್ಗಳಿಗೆ ಓಡಾಟಕ್ಕೆ ಯಾವುದೇ ಥರದ ತೊಂದರೆ ಇಲ್ಲ. ನಾವು ಕೊಡ್ತಾ ಇರೋ ಬೆಲೆ ಬಂದ್ಬಿಟ್ಟು ಯಾವುದೇ ಇನ್ನೊಂದು ಮತ್ತೊಂದು ಆ ಥರದ್ದು ರೇಟಲ್ಲ. ನಾವು ಕೊಡ್ತಾ ಇರೋದು ಬಂದ್ಬಿಟ್ಟು ಜನಗಳಿಗೆ, ಸಾಮಾನ್ಯ ಜನಗಳಿಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಮಾಡಿರೋ ರೇಟ್ ಆಗಿರ್ತದೆ. 2899 ರೂಪಾಯಿಗೆ ಅಲ್ಲೂ ಕೂಡ ಸೈಟ್ ಸಿಗೋಕ್ಕೆ ಸಾಧ್ಯನೇ ಇಲ್ಲ, ಚಾನ್ಸೇ ಇಲ್ಲ.
ಚಾನ್ಸೇ ಇಲ್ಲ ಸರ್, ಓಡಾಡಿ ನೋಡಿ ನೀವು ಗೊತ್ತಾಗುತ್ತೆ.
4,500, 5,000 ರೂಪಾಯಿಗೆ ನಿಮಗೆ ಏನು ಮಾಡ್ತಾರೆ ಅಂತ ಅಂದರೆ, ಇದೇ ಲೇಔಟಲ್ಲಿ ಇಲ್ದಿರೋದು ಇನ್ನೊಂದು ಮತ್ತೊಂದು ಈ ಪಾರ್ಕ್ ಡೆವಲಪ್ಮೆಂಟು ಅಂತ ಬಂದಾಗ ಒಂದೆರಡು ಜಾರೋ ಬಂಡಿ, ಇನ್ನೊಂದು ಮತ್ತೊಂದು ಆಡೋ ಇನ್ನೊಂದು ಮಾಡಿಬಿಡ್ತಾರೆ.
ಒಂದೇನೋ ಕ್ಲಬ್ ಹಾಕ್ಬಿಡೋದು, <laughs> ಮಾಡ್ಬಿಟ್ಟು ಐತೆ ಬಿಡುತ್ತೆ.
ಅದನ್ನು ನೀವು ಮನೆ ಕಟ್ಕೊಂಡು ವಾಸ ಮಾಡೋ ಅಷ್ಟರಲ್ಲಿ ಅದು ಆಲ್ರೆಡಿ ಹಾಳಾಗಿರ್ತದೆ. ಈ ದುಡ್ಡನ್ನ ತೆಗೆದು ನಿಮ್ಮ ತಲೆ ಮೇಲೆ ಹಾಕ್ತಾರೆ.
ಓಕೆ ಓಕೆ.
ಮತ್ತು ಇಲ್ಲಿ ಆರ್ಚು ಅಂತ ಬಂದಾಗ ನೋಡಿ, ನಾವು ಮಾಡಿರೋ ಜಾಗದಲ್ಲಿ ಕಬ್ಬಣದಲ್ಲಿ ಆರ್ಚ್ ಮಾಡಿದ್ದೀವಿ, ಅದರಲ್ಲಿ ಸಿಮೆಂಟಲ್ಲಿ ದೊಡ್ಡದಾಗಿ ಆರ್ಚ್ ಮಾಡ್ತಾರೆ.
ಹಾಂ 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 ಓಕೆ.
ನೀವು ಮನೆ ಕಟ್ಕೊಳ್ಳೋ ಅಷ್ಟರಲ್ಲಿ ಆರ್ಚ್ ಆಲ್ರೆಡಿ ಅರ್ಧ ಏನಕ್ಕೆ ಬೇಕು, ಅವಶ್ಯಕತೆ ಇಲ್ಲ.
ಅಲ್ಲ, ಆರ್ಚ್ ಏನಕ್ಕೆ ಬೇಕು ಅಲ್ವಾ? ಕರೆಕ್ಟಾಗಿ ಹೌದು.
ಆರ್ಚ್ ದುಡ್ಡನ್ನ ತೊಗೊಂಬಂದ್ಬಿಟ್ಟು ನಿಮ್ಮ ತಲೆ ಮೇಲೆ ಹಾಕ್ತಾರೆ. 4,500, 5,000 ರೂಪಾಯಿ ಅಂದಾಚಂದಕ್ಕೆ ನೋಡಿ ಹೋಗಿ ಸುಮ್ಮನೆ ನಾವುಗಳೇ ಬಕ್ರ ಆಗೋದು ಬೇಡ. 2899 ರೂಪಾಯಿ
ದುಡ್ಡು ಉಳಿಸ್ಕೊಂಡು ಮನೇನೇ ಚೆನ್ನಾಗಿ ಕಟ್ಕೊಂಬಿಡೋಣ, ಏನು ಹೇಳ್ತೀರಾ?
ಒಳ್ಳೆ ಹೈಟ್ ಆಗಿರೋ ಜಾಗದಲ್ಲಿ ಲೇಔಟ್ ಇದೆ, ಒಳ್ಳೆ ವಾಸ್ತು ಪ್ರಕಾರ ಗೇಟೆಡ್ ಕಮ್ಯುನಿಟಿ ಆಗಿರುವಂಥ ಜಾಗ.
ಕರೆಕ್ಟ್ ಅಲ್ವಾ? ಕರೆಕ್ಟಾಗಿ ಹೇಳಿದೆ
ಈ ಜಾಗ ನೀವು ಸುತ್ತಮುತ್ತ ಈಗ ಆಲ್ರೆಡಿ 6 ತಿಂಗಳು ವರ್ಷದಿಂದ ನೋಡಿ ಎಷ್ಟು ಜನ ಸುಸ್ತಾಗಿದ್ದೀರೋ, ಡೈರೆಕ್ಟ್ ಒನ್ಸು ನಮ್ಮ ಲೇಔಟ್ ವಿಸಿಟ್ ಮಾಡಿ, ನಿಮ್ಗೆ ಇಷ್ಟ ಆಗುತ್ತೆ, 100% ಸೈಟ್ ತೊಗೊಳ್ತೀರಾ ಈ ಪ್ರೈಸ್ಗೆ.
ಗ್ಯಾರಂಟಿ.
ಅದಾದ ನಂತರ ಏನಪ್ಪ ಅಂತ ಅಂದರೆ, ನಾವು ಡೆವಲಪ್ಮೆಂಟು ಮಾಡಾದ ಮೇಲೆ ಮಾರಾಟಕ್ಕೆ ಮುಂದೆ ಬಂದಿದ್ದೀವಿ.
ಓಕೆ ಓಕೆ
ನಾವು ಪ್ರೀ ಲಾಂಚಿಂಗ್ ಸೈಟು ಮತ್ತು ಈಗ ಜಮೀನು ತೊಗೊಂಡು ಲೆವೆಲ್ ಮಾಡಿಸ್ಬಿಟ್ಟು BMRD ಮಾಡಿಬಿಟ್ಟು BMRD ಮಾಡ್ತೀವಿ ಬನ್ನಿ ಬುಕ್ಕಿಂಗ್ ಮಾಡ್ಕೊಳ್ಳಿ, ಅವೆಲ್ಲ ಏನೂ ಇಲ್ಲ.
ಹಾಂ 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 ಹಾಂ
ಓವರಾಲ್ ನಿಮ್ಮ ಕಣ್ಮುಂದೆ ಕಾಣ್ತಾ ಇದೆ, ಕೆಲಸ ಎಲ್ಲ ಮುಗಿಸಿದ್ದೀವಿ. ಇದರಲ್ಲಿ ಈಗ ಆಲ್ರೆಡಿ ಈಗ ಒಂದು ವೀಕಿಂದ ಒಂದು 2-3 ಡೇಸಿಂದ ಸ್ಟಾರ್ಟ್ ಮಾಡಿದ್ದೀವಿ. ಮಿಡಲಲ್ಲಿ ಒಂದು 2 ಸೈಟ್ಸ್ ಮಾತ್ರ ಮಾರಿದ್ದೀವಿ.
ಓಕೆ.
ಈ ವಿಡಿಯೋ ನೋಡ್ಕೊಂಡು ಬಂದವರಿಗೆ ಇನ್ನು 17 ಸೈಟ್ಸ್ ಅವೈಲೇಬಲ್ ಇದೆ.
ಇನ್ನು ನೀವು ಸರ್ ಕರೆಕ್ಟಾಗಿ ಹೇಳಿದ್ರು, ಇಲ್ಲಿ ಯಾವುದೇ ರೀತಿಯ ಪ್ರೀ ಲಾಂಚ್ ಆಗಲಿ ಆ ಥರ ಎಲ್ಲ ಏನೂ ಇಲ್ಲ.
ಏನೂ ಇಲ್ಲ ಸರ್, ನಾವು ಬುಕ್ಕಿಂಗ್ಗೆ ready to construction, ready to registration sir, registration ಅಂತ ಹೇಳ್ಬೋದು ಸರ್.
ರೆಡಿ ಟು ಕನ್ಸ್ಟ್ರಕ್ಷನ್, ಕರೆಕ್ಟಾ sir? Registration ಅಂತ ಹೇಳ್ಬೋದು ಸರ್.
ಹೌದು,
ಆಮೇಲೆ ಕೆಲವೊಂದು ಅಮ್ಯುನಿಟೀಸ್ ಬಗ್ಗೆನೂ ತೋರಿಸ್ಬೇಕು, ಸ್ವಲ್ಪ ಈ ಕಡೆ ತೋರಿಸಿ. ಇಲ್ಲಿ ಸರ್, ಇಲ್ಲಿ ಎರಡು ಜಾಗ ಖಾಲಿ ಬಿಟ್ಬಿಟ್ಟಿದ್ದೀರಲ್ಲ, ಸೊ ಇದೇನು ಜಾಗ ಬಿಟ್ಟಿರೋದು, ಈ ಕಡೆ ಏನು ಜಾಗ ಬಿಟ್ಟಿದ್ದೀರಾ?
ಹಾಂ ಸರ್. ಸರ್ ಇದು CAಗೆ ಬರ್ತದೆ ಸರ್, ಸಿವಿಕ್ ಕಮ್ಯುನಿಟೀಸ್ಗೆ ಅಂತ ಬರ್ತದೆ ಸರ್.
ಹಾಂ ಹಾಂ, ಜಸ್ಟ್ 1 ಎಕರೆ ಮಾಡಿದ್ರು CA ಬಿಟ್ಬಿಟ್ಟಿದ್ದೀರಾ.
1 ಎಕರೆ ಮಾಡಿದ್ರು ಮಾಡಲೇಬೇಕು sir.
ಓಕೆ,
ನಿಮಗೆ ಅಲ್ಲೇ ಕಾಣ್ತಾ ಇದೆ ಸರ್ ಎಲೆಕ್ಟ್ರಿಕಲ್ಲು, ನಿಮಗೆ ಟ್ರಾನ್ಸ್ಫಾರಮ್ ಅಲ್ಲೇ ಕಾಣ್ತಾ ಇದೆ,
ಹಾಂ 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 ಹಾಂ, ತೋರಿಸಿ ಅಲ್ಲಿ ಟ್ರಾನ್ಸ್ಫಾರ್ಮರ್ ತೋರಿಸಿ ಅಲ್ಲಿ
ಅಲ್ಲೇ ಓವರ್ ಹೆಡ್ ಟ್ಯಾಂಕ್ ಕಾಣ್ತಾ ಇದೆ. 1 ಎಕರೆಗೂ ಓವರ್ ಹೆಡ್ ಟ್ಯಾಂಕ್ ಮಾಡಿದ್ದೀವಿ, ಟ್ಯಾಂಕ್ ಕೂಡ ಮಾಡಿಕೊಟ್ಟಿದ್ದೀವಿ.
ಒಂದು ಟ್ಯಾಂಕ್ ಕೂಡ ಮಾಡಿಕೊಟ್ಟಿದ್ದೀರಾ. ಹಾಂ ಹಾಂ,
ನಿಮ್ಗೆ ಇಲ್ಲಿ ಕಾಣ್ತಾ ಇದೆ ಇದು ಪಾರ್ಕು, ಪಬ್ಲಿಕ್ ಪಾರ್ಕು, ಜನಗಳಿಗೆ ಇನ್ ಫ್ಯೂಚರಲ್ಲಿ
ಇದು ಕಂಪ್ಲೀಟ್ ಪಾರ್ಕಾ ಇದು? ನಾಳೆ ದಿನ ನಾವು ಅಸೋಸಿಯೇಷನ್ ಮಾಡಿಕೊಂಡು ಆರಾಮಾಗಿ ನಮಗೆ ಬೇಕಾದಂಗೆ ಡೆವಲಪ್ಮೆಂಟ್ ಮಾಡ್ಕೋಬೋದು.
ಆರಾಮಾಗಿ ಸರ್. ಈ 19 ಸೈಟ್ ಅವ್ರಿಗೆ ಏನು ಅನುಕೂಲ ಆಗುತ್ತೆ ಅಂತಂದರೆ ನೋಡಿ ಸರ್, ಈ ಪಾರ್ಕಲ್ಲಿ ಪೆಂಡಲ್ ಹಾಕ್ಕೊಂಡು ಯಾವುದೇ ಥರದ ಬರ್ತ್ಡೇ ಮಾಡ್ಕೋಬೋದು, ಸೀಮಂತ ಮಾಡ್ಕೊಬೋದು, ಪಾರ್ಟಿ ಫಂಕ್ಷನ್ ಏನು ಬೇಕಾದ್ರೂ ಮಾಡ್ಕೊಬೋದು.
ಹಾಂ ಹಾಂ, ಪಾರ್ಟಿ ಫಂಕ್ಷನ್ ಎಲ್ಲ ಮಾಡ್ಕೋಬೋದು.
ಈ ಕೇವಲ 19 ಸೈಟ್ ಅವರು ಬಂದ್ಬಿಟ್ಟು 19 ಜನ ಇಲ್ಲಿ ಮನೆ ಕಟ್ಕೊಂಡ್ರು ಅಂತ ಅಂದರೆ ಒಂದು ಫ್ಯಾಮಿಲಿಯಾಗಿ ಅವ್ರವ್ರ ಅಂಡರ್ಸ್ಟ್ಯಾಂಡಿಂಗಲ್ಲಿ ಒಳ್ಳೆ ನೆಮ್ಮದಿ, ಗೇಟೆಡ್ ಕಮ್ಯುನಿಟಿಲಿ ನೆಮ್ಮದಿ ಜೀವನ ಮಾಡ್ಬೋದು ಸರ್.
ಒಳ್ಳೆ ಇದು ಮಾತು ಹೇಳಿದ್ರು ನೋಡಿ. ಸಿಟಿಲಿ ಏನಾಗುತ್ತೆ ಅಂದ್ರೆ ರೋಡ್ ಕ್ಲೋಸ್ ಮಾಡಬೇಕಾಗತ್ತೆ, ಒಂದು ಫಂಕ್ಷನ್ ಮಾಡೋಕೆ ಕಷ್ಟ ಆಗುತ್ತೆ.
ರೋಡ್ ಕ್ಲೋಸ್ ಮಾಡಬೇಕು, ಹೌದು ಸರ್.
ಪಾರ್ಕ್ ಆದರೂ ಯೂಸ್ ಮಾಡ್ಕೊಳ್ಳಿ, CA ಏರಿಯಾನಾದ್ರೂ ಯೂಸ್ ಮಾಡ್ಕೊಳ್ಳಿ.
CA ಆದರೂ ಯೂಸ್ ಮಾಡ್ಕೊಳ್ಳಿ.
ಸೊ ಎಂಟೈರ್ ಆಗಿ ದೊಡ್ಡ ಜಾಗ ಸಿಗುತ್ತೆ.
ಹೌದು ಸರ್, ಹೌದು ಸರ್, ಹೌದು ಸರ್,
ನಾಳೆ ದಿನ ಒಂದು ನೀವೇ ಒಂದು ಕಮ್ಯುನಿಟಿ ಮಾಡ್ಕೊಂಡ್ರಿ, ಅಸೋಸಿಯೇಷನ್ ಮಾಡ್ಕೊಂಡ್ರಿ ಅಂತಂದರೆ CA ಏರಿಯಾನ ನಿಮಗಿಷ್ಟ ಬಂದಾಗೆ ಒಂದು ಒಳ್ಳೆ ಉಪಯೋಗವಾಗೋ ಥರ ನೀವು ಯೂಸ್ ಮಾಡ್ಕೋಬೋದು.
ಹೌದು
ಇದ್ರ ಒಳಗಡೆ ಆಟದ ಏನಾದರೂ ಇದನ್ನು ಹಾಕೋಬೋದು, ತುಂಬ ಒಳ್ಳೆ ಇದನ್ನು ಬೆನಿಫಿಟನ್ನು ನೀವು ತಗೋಬೋದು ಅಂತ ಹೇಳ್ತೀನಿ.
ಹೌದು
ಆ್ಯಂಡ್ ಅಷ್ಟೇ ಅಲ್ಲದೆ ಸರ್, ನೀರಿಗೆ ಏನು ವ್ಯವಸ್ಥೆ ಮಾಡ್ತಾ ಇದ್ದೀರಾ ಇಲ್ಲಿ?
ಸರ್. ನೀರಿಗೆ ನಮಗೆ ಪಂಚಾಯಿತಿಯಿಂದನೂ ಕೂಡ ನಮಗೆ ವಾಟರ್ ಕನೆಕ್ಷನ್ ಆಲ್ರೆಡಿ ಆಗೋಗಿದೆ, ಜಲ್ ಜೀವನಿಂದ ಬಂದ್ಬಿಟ್ಟಿದೆ.
ಜಲ್ ಜೀವನಿಂದನೇ ಬಂದ್ಬಿಡುತ್ತೆ. ಹಾಂ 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 ಹಾಂ,
ಮತ್ತು ಲೇಔಟಲ್ಲೂ ಕೂಡ ನೋಡಿ ಟ್ಯಾಂಕ್ ಕಾಣ್ತಾ ಇದೆ, ಬೋರ್ ಇದೆ, ಎಲ್ಲ ಸೌಲಭ್ಯ ಕೂಡ ಆಗೋಗಿದೆ.
ಅಲ್ಲೇ ಕಾಣ್ತಾ ಇದೆಯಲ್ಲ. ಓಕೆ, ಹಾಂ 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 ಹಾಂ,
ಇದು ಒಳ್ಳೆ ವಾಟರ್ ಸೋರ್ಸ್ ಇರೋವಂಥ ಪ್ಲೇಸ್ ಆಗಿದೆ ಸರ್ ಇದು. ಈ ಸೊಂಡೆಕೊಪ್ಪ ಮೇನ್ ರೋಡಿಂದ 500 ಮೀಟರ್ಸಲ್ಲಿ ಇದೇನು ಮಂಟನ್ ಕುರ್ಚಿ ಅನ್ನೋ ಗ್ರಾಮ ಇದೆಯಲ್ಲ, ಒಳ್ಳೆ ವಾಟರ್ ಸೋರ್ಸ್ ಇರುವಂಥ ಜಾಗ.
ಓಕೆ ಓಕೆ, ಹೌದೌದು. ಅಂದರೆ ಬೋರ್ ಹಾಕಿದ್ರೆ ಬೇಗ ನೀರು ಬರುತ್ತೆ.
100% ಕಮ್ಮಿ ಕಮ್ಮಿ ಅಡಿಗಳಲ್ಲಿ, ಕೇವಲ 300-400 ಅಡಿಗಳಲ್ಲಿ 2 ಇಂಚು 2.5 ಇಂಚು ನೀರು ಬೀಳುವಂಥ ಸಾಧ್ಯತೆ ಜಾಸ್ತಿ ಇದೆ ಸರ್.
ಓಕೆ, ಹಾಂ ಹಾಂ,
ಇದು ಅಗತ್ಯ ಇಲ್ಲ, ಆಲ್ರೆಡಿ ಇದೆ ಸರ್.
ಯಾಕಂದ್ರೆ ನೀವು ಹಾಕೋ ಅಗತ್ಯ ಇಲ್ಲ, ಆಲ್ರೆಡಿ ನೀರು ಇದೆ.
ಟೂ ಆಪ್ಷನ್ಸ್ ಇದೆ ಈಗ ಆಲ್ರೆಡಿ.
19 ಜನರಿಗೆ ಇನ್ನೆಷ್ಟು ಬೇಕು ಸರ್, ಅಲ್ವಾ?
ಇನ್ನೆಷ್ಟು ಬೇಕು ಸರ್? 19 ಜನಕ್ಕೆ ಕೇವಲ ಪಂಚಾಯತಿ ವಾಟರ್ ಸಾಕು ಸರ್ ಸಪ್ಲೈ.
ಓಕೆ,
ಈಗ ಆಲ್ರೆಡಿ ಕನೆಕ್ಷನ್ ಆಗೋಗಿದೆ.
ಕರೆಕ್ಟಾಗಿ ಹೇಳಿದ್ರು ಸರ್,
BMRDA approved ಅಂತ ಅಂದರೆ ಎಲ್ಲನೂ ಮಾಡಿರಲೇಬೇಕು, ಎಲ್ಲ ಕಂಪ್ಲೀಟ್ ಆಗೋಗಿದೆ ಸರ್, ಆಲ್ರೆಡಿ ರೆಡಿ ಇದೆ sir, ready to move sir.
ರೆಡಿ ಇದೆ ಅಂತ ಹೇಳ್ಬೋದು. super Sir. ಇವಾಗ ಸೈಟ್ನ ವಿಚಾರಕ್ಕೆ ಬಂದರೆ ಬನ್ನಿ, ಇಲ್ಲಿ ಸೈಟ್ ಒಳಗೆ ಇಲ್ಲಿ ಎತ್ಕೊಂಡು ಮಾತಾಡೋಣ.
ಹಾಂ ಸರ್,
ಇಲ್ಲಿ ಟೋಟಲಿ ಒಂದು 19 ಸೈಟಲ್ಲಿ ನಮಗೆ ಯಾವ್ಯಾವ ಸೈಜಸ್ ಸಿಗ್ತಾ ಇದೆ, ಯಾವ್ಯಾವ ಫೇಸಿಂಗ್ ಕೊಡ್ತಾ ಇದ್ದೀರಾ ಇಲ್ಲಿ?
ಹಾಂ ಸರ್. ಸರ್ ನಮ್ಮ ಸೈಟು, ನಮ್ಮ ಈ 19 ಸೈಟಲ್ಲಿ ಈಸ್ಟು ಒಂದು 10 ಸೈಟ್ ಬರ್ತದೆ, ವೆಸ್ಟು ಒಂದು 7 ಸೈಟ್ ಬರ್ತದೆ, ನಾರ್ತು 2 ಸೈಟ್ ಬರ್ತದೆ ಸರ್.
ಹಾಂ ಹಾಂ, ಓಕೆ ಓಕೆ. East west north ಮೂರು ಆಪ್ಷನ್ ಇದೆ ನಮಗೆ.
north 3 ಆಪ್ಷನ್ ಇದೆ ಸರ್.
ಓಕೆ, ಸೈಜು?
19 ಸೈಟಲ್ಲಿ ಸರ್ 20 40, 30 40, 30 50, 3 ಆಪ್ಷನ್ ಇರೋದೇ ಕೇವಲ 19 ಸೈಟಲ್ಲಿ.
ಹಾಂ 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 ಹಾಂ.
20 40 ಕೊಡ್ತೀನಿ, 30 40 ಕೊಡ್ತೀನಿ, 30 50 ಕೊಡ್ತೀನಿ.
ಓಕೆ ಓಕೆ, ಚಿಕ್ಕ ಸೈಟ್ ಬೇಕನ್ನೋರ್ಗೆ ಆಪ್ಷನ್ ಇದೆ.
ಚಿಕ್ಕ ಸೈಟ್ ಬೇಕನ್ನೋರಿಗೆ ಸರ್ ಯಾವ ಥರ ಅಂತ ಅಂದರೆ, ಈಗ ಚಿಕ್ಕ ಸೈಟ್ವರೆಗೂ ಅಷ್ಟೇ ಒಂದು 20 ಲಕ್ಷ ರೂಪಾಯಿ ಕಾಸ್ಟು ಅಂತಂದರೆ 15 ಲಕ್ಷ ರೂಪಾಯಿ ಲೋನ್ ಮಾಡಿಸ್ಕೊಟ್ಬಿಡ್ತೀನಿ ಸರ್ ನಾನು.
ಅಂದರೆ ನೀವು ಆಲ್ಮೋಸ್ಟ್ 75% ಲೋನ್ ಆಗುತ್ತೆ.
75% ನ್ಯಾಷನಲೈಸ್ ಬ್ಯಾಂಕಲ್ಲಿ 25,000 ಸಂಬಳ ತೊಗೊಳ್ಳೋರಿದ್ರೆ ಸಾಕು ಸರ್.
ಓಕೆ,
5 ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ಗೆ ನ್ಯಾಷನಲೈಸ್ ಬ್ಯಾಂಕಲ್ಲಿ ಕಡಿಮೆ ಬಡ್ಡಿ 8.5 ಇಂಟ್ರೆಸ್ಟಲ್ಲಿ ನಾನು ಬಡ್ಡಿಗೆ ನಾನು ಕೊಡಿಸ್ತೀನಿ ಸರ್. ನಾನು ಎಲ್ಲನೂ ಇದೆ ಸರ್.
ಇನ್ನೇನು ಬೇಕು ಸರ್, ಅಲ್ವಾ? ಸೊ ಮಿಡಲ್ ಕ್ಲಾಸ್ ಜನ ನಮಗೆ ಈ ಖಾತಾ ಸಿಗದೆ ಕಷ್ಟ, ರೆವೆನ್ಯೂ ಸೈಟ್ ಸಿಗದೆ ಕಷ್ಟ ಅಂತ ಹೇಳ್ಬಿಡ್ತಾ ಇರಬೇಕಾದ್ರೆ BMRDA A khata site sir ಹೇಳ್ದಂಗೆ ಜಸ್ಟ್ ಒಂದು 5 ಲಕ್ಷ ರೂಪಾಯಿ ತೊಗೊಬನ್ನಿ, 25,000 ನೀವು ಸಂಬಳ ತೊಗೊತಾ ಇದ್ರು ಪರವಾಗಿಲ್ಲ, ಆರಾಮಾಗಿ ಒಂದು 20-40 ಸೈಟನ್ನಂತೂ ಇಲ್ಲಿ ತೊಗೊಳ್ಬೋದು ಅಂತ ಹೇಳ್ತೀನಿ. ಆಪ್ಷನ್ಸ್ಗಳು ತುಂಬ ಇದೆ ಸರ್ ಹೇಳ್ದಂಗೆ, is to west north ಮೂರು ಆಪ್ಷನ್ಸ್ ಕೂಡ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತೀನಿ.
north
ಸರ್ ಫೈನಲ್ ಆಗಿ ನಿಮ್ಮ ಆಫೀಸಲ್ಲಿದೆ, ನಾವು ಬುಕ್ ಮಾಡ್ಕೋಬೇಕು ಅಂತಂತಂದರೆ ಎಲ್ಲಿ ಬರ್ಬೋದು, ಮಾತುಕತೆಗೆ ಎಲ್ಲಿ ಸಿಗೋಣ ನಿಮಗೆ?
ಹ್ಞೂ ಸರ್. 8ನೇ mile signal, Royal Enfield showroom ಪಕ್ಕದಲ್ಲೇ ಇರೋದು MR properties ಅಂತ ಅಂದ್ಬಿಟ್ಟು ನಮ್ಮ ಸಂಸ್ಥೆ.
ಹ್ಞೂ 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 ಹ್ಞೂ
ಈ ವಿಡಿಯೋದಲ್ಲಿ ಕೆಳಗಡೆ ಕಾಣ್ತಾ ಇರೋ ನಂಬರಿಗೆ ಫೋನ್ ಮಾಡಿಕೊಂಡು ನಮ್ಮ ಆಫೀಸಿಗೆ ಬಂದರೆ ನೀವು ವೀಕಲ್ಲಿ ಪ್ರತಿ ದಿನಾನೂ, ವಾರದ ಪ್ರತಿ ದಿನಾನೂ ಕೂಡ ನಾವು ಕಸ್ಟಮರ್ಗಳಿಗೆ ನಮ್ಮ ಎಂಪ್ಲಾಯೀಸ್ನ ಮಾತಾಡಿ, ಮ್ಯಾನೇಜರ್ನ ಮಾತಾಡಿ, ಇನ್ನೊಬ್ಬರ ಹತ್ರ ಮಾತಾಡಿ ಆ ವಿಚಾರ ಬರಲ್ಲ.
ಹ್ಞೂ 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 ಹ್ಞೂ
ಡೈರೆಕ್ಟಾಗಿ ನಾನೇ ಸಿಗ್ತೀನಿ, ಡೈರೆಕ್ಟಾಗಿ ನನ್ನ ಹತ್ರನೇ ಮಾತಾಡಿ, ನಾನೇ ನೆಗೋಷಿಯಬಲ್ ಏನಿದೆ ನಿಮ್ಮ ಕಷ್ಟ ಸುಖ ಎಲ್ಲ ಕೇಳಿ ವಿಶ್ವಾಸದಿಂದ ಮಾತಾಡಿ ನಿಮ್ಮ ಹತ್ರ ನಾನು ಒಳ್ಳೆ ರೇಟಿಗೆ ಮಾಡಿಕೊಡೋದಕ್ಕೆ ನಾನು ಸಿದ್ಧವಾಗಿರ್ತೀನಿ ಸರ್.
ಒಳ್ಳೆ ರೇಟ್ ಅಂದ್ರಲ್ಲ, ಇವಾಗ ಹಬ್ಬ ಬೇರೆ ಬಂತು, ನವರಾತ್ರಿ ನಡೀತಾ ಇದೆ ಸರ್, ಒಂದು ಸ್ಪೆಷಲ್ ಡಿಸ್ಕೌಂಟ್ಸ್ ಏನಾದರೂ ನಮ್ಮ ವೀಕ್ಷಕರಿಗೆ?
ಒಳ್ಳೆ ರೇಟ್ ಮಾಡಿಕೊಡ್ತೀನಿ. ಹಾಂ ಸರ್, ಬಂತು, ಆಯಿತು ಸರ್.
ಇದರಲ್ಲೂ ಆ್ಯಕ್ಚುಲಿ ನಾನು ಕೇಳಬಾರ್ದು, 2899 ಕಮ್ಮಿ.
ಹಾಂ ಸರ್, ಈಗ ತೀರಾ ಕಮ್ಮಿ ಸರ್ ಈ ರೇಟು.
ಓಕೆ,
ಸುತ್ತಮುತ್ತ 4,500-5,000 ರೂಪಾಯಿ ಈ ರೇಟು ಭಾಳ ಲೋಯೆಸ್ಟ್ ರೇಟ್ ಸರ್, ಇದು ಲೋಯೆಸ್ಟ್ ಪ್ರೈಸು ನಿಮ್ಮ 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 ವೀಕ್ಷಕರಿಗೆ ಅಂತ.
ಇದರಲ್ಲೂ ಸ್ವಲ್ಪ ಕಮ್ಮಿ ಬೇಕು ನಮಗೆ, ಡಿಸ್ಕೌಂಟ್ ಬೇಕು. ಹೌದು,
ಆಯಿತು ಸರ್, ನಿಮ್ಮ ವೀಕ್ಷಕರಿಗೆ ಅಂತ ಅಂದ್ಬಿಟ್ಟು 2850 ರೂಪಾಯಿ ಮಾಡಿಕೊಡ್ತೀನಿ ಸರ್.
2850 ಅಂದರೆ ಇದರಲ್ಲೂ ಕೂಡ ಒಂದು 50 ರೂಪಾಯಿ ಡಿಸ್ಕೌಂಟು ಮಾಡ್ಕೊಡ್ತೀರಲ್ವಾ?
50, ಇನ್ನೊಂದು 50 ರೂಪಾಯಿ ಡಿಸ್ಕೌಂಟ್ ಮಾಡಿಕೊಡ್ತೀನಿ ಸರ್, ಮಾಡಿಕೊಡ್ತೀನಿ ಸರ್ ಪಕ್ಕ.
ಇದು ಪಕ್ಕಾ ತಾನೇ? ಬಟ್ ಇದು ಲಿಮಿಟೆಡ್ ಟೈಮ್ ಆಫರು, ಸೈಟೇ limited. Okay, So video ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಪಾಸ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ಸ್ಕ್ರೀನ್ಶಾಟ್ ತೊಗೊಳ್ಳಿ, ಕಾಲ್ ಮಾಡಿ, ಒಂದು ಸೈಟ್ ವಿಸಿಟ್ ಹಾಕ್ಕೊಳ್ಳಿ.
19 site sir.
ಆ್ಯಂಡ್ ಇಲ್ಲಿ ನಾವು ಡಾಕ್ಯುಮೆಂಟ್ಸ್ ತೊಗೊಬೇಕು ಅಂದರೆ ಬುಕ್ಕಿಂಗ್ ಯಾವ ಥರ ಸರ್ ಇಲ್ಲಿ?
ಸರ್ ಡಾಕ್ಯುಮೆಂಟ್ಸ್ ತೊಗೋಬೇಕು ಅಂತ ಅಂದರೆ ಆಲ್ರೆಡಿ ಡೆವಲಪ್ಡ್ ಲೋನ್ ಮಾಡಿಸ್ಬೇಕು, ರಿಜಿಸ್ಟರ್ ಮಾಡಿಸ್ಕೋಬೇಕು, ಬಂದು ಸೈಟ್ ನೋಡಬೇಕು ಸರ್.
ಹ್ಞೂ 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 ಓಕೆ.
ಆಫೀಸಿಗೆ ಕಾಲ್ ಮಾಡಿಕೊಂಡು cab facilities, free cab facilities ಇರ್ತದೆ, Free visit ಇರ್ತದೆ.
Visit, free visit. Okay okay okay.
ಬಂದು ಸೈಟ್ ನೋಡಬೇಕು, ಇಷ್ಟ ಆಯಿತಾ ಕೂತ್ಕೊಂಡು ವ್ಯಾಪಾರ ಮಾತಾಡಬೇಕು, facing site number final ಮಾಡಬೇಕು.
ಹ್ಞೂ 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 okay ಓಕೆ.
10,000 ಸರ್. ಬೇರೆಯವ್ರ ಥರ ನಾವು 1 ಲಕ್ಷ ಕೊಡಿ, 2 ಲಕ್ಷ ಕೊಡಿ, 3 ಲಕ್ಷ ಕೊಡಿ, ನೋ ಡಿಮ್ಯಾಂಡ್ ಸರ್.
ಆ ಥರ ಇಲ್ಲ. ಹಾಂ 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 ಹಾಂ.
10,000 ಕೊಡಿ, ಒಂದು ವಾರ ಟೈಮ್ ತೊಗೊಳ್ಳಿ.
ಓಕೆ. ಹಾಂ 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 ಹಾಂ.
ಲೀಗಲ್ ಬಂತಾ ಮುಂದುವರಿರಿ.
ಓಕೆ ಓಕೆ
ಮನ್ಸಿಗೆ ಬೇಜಾರಾಗಿ ಲೀಗಲ್ ಏರುಪೇರು ಆಯಿತಾ, ಯಾವುದೇ ಕಾರಣಕ್ಕೂ ಆಗಲ್ಲ, ಆಯಿತಾ ಬೇಡ, ನಮ್ಮ ನಿಮ್ಮ ವ್ಯವಹಾರ ಬೇಡ, ಮುಂದಿನ ಲೇಔಟ್ಗೆ ನೆಕ್ಸ್ಟ್ ಯಾವಾಗಾದರೂ ಬನ್ನಿ, ವಿಶ್ವಾಸದಲ್ಲಿ ವ್ಯವಹಾರ ಮಾಡೋಣ ಸರ್, ಮಾಡೋಣ ಸರ್, ಮಾಡೋಣ.
ಓಕೆ. ಹಾಂ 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 ಹಾಂ. ಓಕೆ ಓಕೆ, ಮಾಡೋಣ ಅಂತ ಹೇಳ್ತೀರಾ. ಸೊ ವೀಕ್ಷಕರೇ, ಸ್ಕ್ರೀನ್ ಮೇಲೆ MR properties ಅವರ ನಂಬರ್ ಕೊಟ್ಟಿರ್ತೀನಿ. ಒಂದು ಲೈಫ್ ಟೈಮ್ ಅವಕಾಶ ಅಂತಲೇ ಇದನ್ನು ಹೇಳ್ಬೋದು. ನಾನು ಮುಂಚೆನೇ ಹೇಳ್ದಂಗೆ ಇಲ್ಲಿ ಬಂದು ವಿಸಿಟ್ ಮಾಡಿ, ಅಕ್ಕ ಪಕ್ಕ ನಂದೇ ವಿಡಿಯೋ ಎಲ್ಲ ನೋಡಿ ವಿಚಾರಿಸಿ, ಆಮೇಲೆ ನಿಮಗೆ ಅನಿಸುತ್ತೆ ಹ್ಞೂ ಗುರು 2899 ಕಮ್ಮಿ. ಆ್ಯಂಡ್ ಅದರಲ್ಲೂ ಕನ್ನಡ ವೀಕ್ಷಕರಿಗೆ 50 ರೂಪಾಯಿ ಅದರಲ್ಲೂ ಬೇರೆ ಡಿಸ್ಕೌಂಟ್ ಮಾಡಿಕೊಡ್ತಾ ಇದ್ದಾರೆ. ಆ್ಯಂಡ್ 75% ಲೋನ್ ಕೂಡ ಮಾಡಿಸ್ಕೊಡ್ತಾ ಇದ್ದಾರೆ ವೀಕ್ಷಕರೇ
50 ರೂಪಾಯಿ ಡಿಸ್ಕೌಂಟು ಈ ದೀಪಾವಳಿ ಒಳಗೆ ಬಂದು ಯಾರ್ಯಾರು ಬುಕ್ಕಿಂಗ್ ಮಾಡ್ಕೊಳ್ತೀರೋ ಅವ್ರುಗಳಿಗೆ ಮಾತ್ರ, ದೀಪಾವಳಿ ಒಳಗೆ ಮಾತ್ರ.
ಮಾತ್ರ. ಓಕೆ,
ಯಾರು ಬೇಗ ಬೇಗ ಬರ್ತೀರೋ ಅವ್ರುಗಳಿಗೆ ಒಳ್ಳೆ ಒಳ್ಳೆ ಫೇಸಿಂಗ್ ಕೊಡ್ತೀನಿ, ಒಳ್ಳೆ ಒಳ್ಳೆ ಕಾರ್ನರ್ ಸೈಟ್ ಅವೈಲೇಬಲ್, 4 corner sites available ಇದೆ. ಯಾರ್ಯಾರು ಬೇಗ ಬರ್ತೀರೋ ಅವ್ರವ್ರಿಗೆ ಕಾರ್ನರ್ ಸೈಟ್ ಚಾಯ್ಸ್ ಮಾಡ್ಕೊಳ್ಳಿ.
ನಾಲ್ಕೇ ಇರೋದು, ಇರೋದೇ ನಾಲ್ಕು ಅಲ್ವಾ?
4 ಕಾರ್ನರ್ ಸೈಟ್ಸು.
ಹಾಟ್ ಕೇಕ್ ಇದ್ದಂಗೆ ವಿಡಿಯೋ ಮುಗಿದ್ರಲ್ಲ ಅದು ಬುಕ್ ಆಗಿಬಿಡುತ್ತೆ ಅನ್ನೋದು ಗ್ಯಾರಂಟಿ ಶೋರ್ ಇದೆ ನನಗೆ.
ಹೌದು
ಒಂದೇ ದಿನದಲ್ಲಿ ಬುಕ್ ಆಗುತ್ತೆ. ಸೊ ದಯವಿಟ್ಟು ಅದನ್ನು ಅರ್ಜೆಂಟಾಗಿ ಬಂದು ಬುಕ್ ಮಾಡ್ಕೊಳ್ಳಿ. ಆ್ಯಂಡ್ ಸರ್ ಹೇಳ್ದಂಗೆ 19 ಸೈಟ್ ಅವ್ರಿಗೆ CA area park ಸಿಕ್ಕಿರೋದು ಇದೆ ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್,
ಸೊ ಅಂಥದ್ರಲ್ಲಿ ಒಂದು ಗೋಲ್ಡನ್ ಆಪರ್ಚುನಿಟಿ ಇಲ್ಲಿ ಉಳಿಬೋದು. ಆ್ಯಂಡ್ ಮನೆ ಕೊಟ್ಕೊಂಡು ಕೂಡ ವಾಸ ಕೂಡ ಆಗ್ಬೋದು. ಸರ್, ಇಲ್ಲಿ ಯಾರಾದರೂ ವಾಸ ಮಾಡ್ತೀವಿ ಅಂತಂದರೆ ಸುತ್ತಮುತ್ತಲು ಸ್ಕೂಲು, ಕಾಲೇಜು, ಹಾಸ್ಪಿಟಲ್ಲು, ಜೊತೆಯಲ್ಲಿ ಸಾಮಾನು ತರೋದಕ್ಕೆ ಅಂಗಡಿಗಳು, ಇವೆಲ್ಲ ವ್ಯವಸ್ಥೆ ಇದೆಯಾ ಸರ್ ಇಲ್ಲಿ ಸುತ್ತಮುತ್ತಲು?
ಹೌದು ಸರ್, ಹೌದು ಸರ್. ಸರ್ ಇಲ್ಲಿಂದ ನೋಡಿ, ನಮ್ಮ ಲೇಔಟಿಂದ ಎಕ್ಸಾಕ್ಟಾಗಿ ಸೊಂಡೆಕೊಪ್ಪ ಹೈವೇ ಬಂದ್ಬಿಟ್ಟು 500 ಮೀಟರ್ಸು.
ಹ್ಞೂ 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 ಹ್ಞೂ
ಅಲ್ಲಿಂದ ಒಂದು 2.5 ಇಲ್ಲ 3 ಕಿಲೋಮೀಟ್ರು, 3 ಕಿಲೋಮೀಟ್ರ್ ಎಕ್ಸಾಕ್ಟ್ ನಾವು city centre, Nelamangala city centre ಹೋಗಿ ತಲುಪ್ತೀವಿ ಸರ್ ಕರೆಕ್ಟಾಗಿ.
ಹ್ಞೂ ಹ್ಞೂ ತಲುಪಿಡ್ತೀವಿ. ಹಾಂ ಹಾಂ, ಹೌದು, ಕರೆಕ್ಟು.
ಸರ್ ಅಲ್ಲಿ ನೆಲಮಂಗಲ ಸಿಟಿ ಸೆಂಟ್ರಿಗೆ ಹೋದ್ವಿ ಅಂತ ಅಂದರೆ ನಾವು ಹೆಸರೇಳಕ್ಕಾಗ್ದಿರೋ ಅಂಥ ಶಾಲಾ ಕಾಲೇಜ್ಗಳು, ಹಾಸ್ಪಿಟ್ಲುಗಳು, ಡಿ ಮಾರ್ಟು, ವಿಶಾಲ್ ಮಾರ್ಟು, ಮಾರ್ಟ್ಸು, ರೇಷನ್ ಅಂಗಡಿಗಳು ಸರ್ ತುಂಬಿಕೊಂಡಿದೆ ಸರ್.
ತುಂಬಿಕೊಂಡಿದೆ ಸರ್. ಆ್ಯಕ್ಚುಲಿ ಹೇಳ್ಬೇಕಾಗಿಲ್ಲ ಆದರೂ ಅಲ್ವಾ?
ನಾನು ಒಂದು ಮಾತು ಹೇಳ್ತೀನಿ ಸರ್, ಬೆಂಗಳೂರು ಸಿಟೀಲಿ ಒಂದೇ ರೋಡಲ್ಲಿ ಚಾಲೆಂಜ್ ಮಾಡ್ತೀನಿ ನಾನು, ಒಂದೇ ರೋಡಲ್ಲಿ ಎಲ್ಲ ಫೆಸಿಲಿಟೀಸ್ ಸಿಗೋ ಈ ಟೋಟಲ್ ಅಷ್ಟು ತಾಲೂಕಲ್ಲಿ, ನಮ್ಮ ಕರ್ನಾಟಕದಲ್ಲಿ ಇರೋ ತಾಲೂಕಲ್ಲಿ ಒಂದೇ ಫೆಸಿಲಿಟೀಸ್ ಸಿಗೋವಂಥ, ಒಂದೇ ರೋಡಲ್ಲಿ ಸಿಗುವಂಥ ಯಾವುದಾದ್ರೂ ತಾಲೂಕಿದ್ರೆ ನಮ್ಮ ನೆಲಮಂಗಲ ಮಾತ್ರನೇ ಸರ್.
ಹಾಂ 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 ನೆಲಮಂಗ್ಲನೇ ಕರೆಕ್ಟಾಗಿ ಹೇಳಿದ್ರೆ.
ಸರ್ ನೀವು ಒಂದೇ ಹೈವೇಲಿ ನೀವು ಯಾವ ರೇಷನ್ ಅಂಗಡಿ ಬೇಕು, ಯಾವ ಬ್ಯಾಂಕ್ ಬೇಕು, ಯಾವ ಕೋಆಪ್ರೇಟಿವ್ ಬೇಕು, ನ್ಯಾಷನಲೈಸ್ ಬ್ಯಾಂಕ್ ಬೇಕು, ಯಾವ ಹಾಸ್ಪಿಟ್ಲು ಬೇಕು, ಯಾವ ಪೆಟ್ರೋಲ್ ಬಂಕ್ ಬೇಕು, ಎಲ್ಲನೂ ಕೂಡ ಒಂದೇ ರೋಡಲ್ಲಿ ಸಿಗುವಂಥ ತಾಲೂಕು ಯಾವ್ದನ ಇದ್ದರೆ ನೆಲಮಂಗಲ ಸರ್ ಅದು.
ಹಾಂ ಹಾಂ, ಕರೆಕ್ಟು. ಅಷ್ಟೇ ಅಲ್ಲದೆ ಕನೆಕ್ಟಿವಿಟಿ, ಹಾಸನಕ್ಕೆ ಹೋಗ್ತೀರಾ ಹಾಸನಕ್ಕೆ ಹೋಗಿ, ತುಮಕೂರ್ಗೆ ಹೋಗ್ತೀರಾ ತುಮಕೂರ್ಗೆ ಹೋಗಿ, ಎಲ್ಲ ಕಡೆ ಕನೆಕ್ಟಿವಿಟಿ.
ಹೌದು ಸರ್, ಕನೆಕ್ಟಿವ್
ಆ್ಯಂಡ್ ಇನ್ನೊಂದು ಮುಂಬರುವ ಮೆಟ್ರೋ ಸ್ಟೇಷನ್.
ಸರ್. ಮುಂಬರೋ ಮೆಟ್ರೋ ಸ್ಟೇಷನ್ನು ಲೆಫ್ಟ್ ತೊಗೊಂಡು 3 ಕಿಲೋಮೀಟ್ರಿಗೆ ಹೋಯ್ತೀವಿ ಅಂತ ಅಂದರೆ Nelamangala metro station already announce.
Announce ಆಗ್ಬಿಟ್ಟಿದೆ.
ಆಲ್ರೆಡಿ ಅರ್ಧ ಕೆಲಸ ಕ್ಲೋಸ್ ಆಗಿದೆ. ಮುಂದಕ್ಕೆ ಸಾಕೊಂಬರ್ಬೇಕಷ್ಟೇ ರೈಟಿಗೆ ತಗೊಂಡ್ವಿ ಅಂತ ಅಂದರೆ ಒಂದು 5 ಕಿಲೋಮೀಟರ್ಗೆ ನಮಗೆ Tavarekere Magadi road announce ಆಗೋಗಿದೆ.
ಅಲ್ವಾ? Magadi road ಅಲ್ಲೂ ಅನೌನ್ಸ್
ಅಲ್ಲಿ ಆಲ್ರೆಡಿ ಪಿಲ್ಲರ್ಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಕರೆಕ್ಟ್.
ತಾವರೆಕೆರೆ ಗಂಟ ನೀವು ಗೂಗಲಲ್ಲಿ ಸರ್ಚ್ ಮಾಡ್ಕೊಳ್ಳಿ, ನಾವೇನು ಹೇಳೋದು ಬೇಡ.
ಹೌದು ಹೌದು, ನಾವು ಹೇಳೋ ಬದಲು
ನಾವು ಹೇಳೋ ಬದಲು ಗೂಗಲಲ್ಲಿ ಸರ್ಚ್ ಮಾಡ್ಕೊಳ್ಳಿ, ಯಾವ್ದು ಸುಳ್ಳು ಸತ್ಯ ಅಂತ ಅಂದ್ಬಿಟ್ಟು ನೀವು ಗೂಗಲಲ್ಲಿ ಸರ್ಚ್ ಮಾಡಿಕೊಂಡು ಮೆಟ್ರೋ ಆಲ್ರೆಡಿ ರೆಡಿ ಇದೆ ಸರ್. ಎರಡೂ ಕಡೆ ಡೆವಲಪ್ಮೆಂಟ್ ಆಗೋದ್ರಿಂದ ನೀವು ಯಾವ ಕಡೆ ಬೇಕಾದ್ರೂ ಸಾಕ್ಬೋದು.
ಆಮೇಲೆ ಇನ್ನೊಂದು ಅಪ್ಕಮಿಂಗ್ ಎರಡನೇ ಏರ್ಪೋರ್ಟ್, ಇದು ತುಂಬಾ ಜನ ಹೇಳ್ತವ್ರೆ, ನಾವು ಹಂಗೆ ಬಂದೇ ಬಿಡುತ್ತೆ ಅನ್ನೋದು ಹೇಳಲ್ಲ, ಬಟ್ ಆಲ್ಮೋಸ್ಟ್ ಪ್ರಪೋಸ್ಡ್ ಅಂತ ಹೇಳ್ಬೋದು.
ಹೌದು ಸರ್.
ಅದೇನಾದರೂ ಬಂತು ಅಂತಂದ್ರೆ ಇಲ್ಲಿ ಬಂಗಾರದ ಬೆಲೆ ಏನು ಹೇಳ್ತೀರಾ ಸರ್?
ಸರ್? ಆಲ್ರೆಡಿ ಏರ್ಪೋರ್ಟು ಏರ್ಪೋರ್ಟು airport ಅಂದ್ಕೊಂಡೆ 4,500 5,000 ಮಾಡ್ತಾ ಇದ್ದಾರೆ.
airport.
ನಾವು ಲೆಸ್ ದೆನ್ ಏರ್ಪೋರ್ಟು ₹2,899. ಏರ್ಪೋರ್ಟ್ನ ಗಮನದಲ್ಲೇ ಇಟ್ಕೊಂಡಿಲ್ಲ.
ಓಕೆ,
ಏರ್ಪೋರ್ಟ್ ತೋರಿಸ್ಬಿಟ್ಟು ಫ್ಲೈಟಲ್ಲಿ 6,000 ಹತ್ರ ಹೋಗಿ 4,500 ಸೈಟ್ ತಗೋಬೇಡಿ. ಏರ್ಪೋರ್ಟ್ ಬಂದಮೇಲೆ ಏರ್ಪೋರ್ಟ್ ಮಾತಾಡೋಣ ಬನ್ನಿ, ಇಲ್ಲ ಆರಾಮಾಗಿ ಸೈಟ್ ತಗೊಳ್ಳಿ.
ಎಸ್, ಬಟ್ ನನ್ನ ಕೇಳಿದ್ರೆ ಅವೆಲ್ಲ ಬಂದಮೇಲೆ ಇಲ್ಲಿ ನೀವು ಮುಟ್ಟಕ್ಕೂ ಆಗೋದಿಲ್ಲ site. Sondekoppa main road connectivity ಅಂತೂ ಸಿಗೋದೇ ಇಲ್ಲ ಅಂತ ಹೇಳ್ತೀನಿ. ಸೊ ದಯವಿಟ್ಟು ಸ್ಕ್ರೀನ್ ಮೇಲೆ ಬಂದಿರೋ ನಂಬರ್ ಮೂಲಕ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು, ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ಸರ್, ನಮ್ಮ ವೀಕ್ಷಕರೇ ಕ್ವಾಲಿಟಿ ಸೈಟ್ಸ್ಗಳನ್ನು ಬೆಸ್ಟ್ ಪ್ರೈಸಲ್ಲಿ ತಂದಿದ್ದಕ್ಕೆ ಧನ್ಯವಾದಗಳು sir.
ಹೌದು ಹೌದು, thank you, thank you, thank you, thank you.
Thank you sir, thank you very much. ಧನ್ಯವಾದಗಳು ವೀಕ್ಷಕರೇ.